ಒಬ್ಬ ರಾಜನಿಗೆ ತನ್ನ ಪಕ್ಕದ ಊರಿನ ರಾಜ ಎರಡು ಹದ್ದುಗಳನ್ನು ಗಿಫ್ಟಾಗಿ ಕೊಡುತ್ತಾನೆ. ರಾಜ ಹದ್ದುಗಳನ್ನು ನೋಡಿಕೊಳ್ಳಲು ಹಾಗೂ ಅವುಗಳಿಗೆ ಟ್ರೈನಿಂಗ್ ಕೊಡಲಿಕ್ಕೆ ಅಂತ ಒಬ್ಬ ಟ್ರೈನರನ್ನು ನೇಮಿಸುತ್ತಾನೆ. ಈ ಟ್ರೈನರ್ ಹದ್ದುಗಳಿಗೆ ಬೇಕಾದ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಕೊಟ್ಟು ಅವುಗಳನ್ನು ಚೆನ್ನಾಗಿ ಬೆಳೆಸುತ್ತಾನೆ. ಆರು ತಿಂಗಳ ನಂತರ ರಾಜ ಬಂದು ಹದ್ದುಗಳನ್ನು ನೋಡುತ್ತಾನೆ. ಹದ್ದುಗಳು ತಿಂದು ಉಂಡು ದಷ್ಟಪುಷ್ಟವಾಗಿದ್ದವು. ಆದರೆ ಅದರಲ್ಲಿ ಒಂದು ಹದ್ದು ತುಂಬ ಎತ್ತರಕ್ಕೆ ಹಾರುತ್ತಿತ್ತು, ಇನ್ನೊಂದು ಹದ್ದು ಯಾವಾಗಲೂ ಕೊಂಬೆ ಮೇಲೆ ಕೂತಿರುತ್ತಿತ್ತು. ಆಗ ರಾಜ ಕೇಳ್ತಾನೆ, ಈ ಹದ್ದು ಯಾಕೆ ಹಾರುತ್ತಿಲ್ಲ ಎಂದು. ಆಗ ಟ್ರೈನಿಂಗ್ ಹೇಳ್ತಾನಂತೆ, ರಾಜ, ನಾನು ಎರಡು ಹದ್ದುಗಳಿಗೂ ಒಂದೇ ಥರದ ಆಹಾರ ಕೊಟ್ಟಿದ್ದೇನೆ, ಒಂದೇ ಥರದ ಟ್ರೈನಿಂಗ್ ಕೊಟ್ಟಿರುತ್ತೇನೆ. ಆದರೆ ಆ ಹದ್ದು ಬೇಗನೆ ಎಲ್ಲವನ್ನು ಕಲಿತು ಬಿಟ್ಟಿತು. ಈ ಹದ್ದು ಯಾಕೋ ಇಲ್ಲೇ ಕೂತು ಬಿಡುತ್ತದೆ, ಹಾರುವುದೇ ಇಲ್ಲ ಎಂದು. ಇದನ್ನು ಕೇಳಿ ರಾಜನಿಗೆ ತುಂಬ ಬೇಸರವಾಗುತ್ತದೆ. ಯಾರು ಬಂದು ನನ್ನ ಹದ್ದನ್ನು ಮೇಲೆ ಹಾರುವಂತೆ ಮಾಡುತ್ತಾರೋ ಅವರಿಗೆ ನಾನು ಬಹುಮಾನ ನೀಡುತ್ತೇನೆ ಎಂದು ಘೋಷಣೆ ಮಾಡುತ್ತಾನೆ. ಇದನ್ನು ಕೇಳಿ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಬಂದು ಹದ್ದಿಗೆ ಹಾರಾಡಲು ತರಬೇತಿ ನೀಡುತ್ತಾರೆ. ಆದರೆ ಹದ್ದು ಹಾರುತ್ತಲೇ ಇರಲಿಲ್ಲ. ಒಂದು ದಿನ ಬಡ ರೈತ ರಾಜನ ಬಳಿಗೆ ಬಂದು, ನಾನು ಒಂದು ಗಂಟೆಯಲ್ಲಿ ಆ ಹದ್ದನ್ನು ಮೇಲೆ ಹಾರುವಂತೆ ಮಾಡುತ್ತೇನೆ ಎನ್ನುತ್ತೇನೆ. ಎಲ್ರಿಗೂ ಶಾಕ್ ಆಗ್ತದೆ. ಆ ರೈತ ಹದ್ದುಗಳನ್ನು ಬಿಟ್ಟಿರುವ ಜಾಗಕ್ಕೆ ಹೋಗ್ತಾನೆ. ಒಂದು ಗಂಟೆಯ ನಂತರ ಆಸ್ಥಾನಕ್ಕೆ ಬಂದು, ಈಗ ಹೋಗಿ ನೋಡಿ, ನಿಮ್ಮ ಹದ್ದು ಹಾರುತ್ತಿದೆ ಎನ್ನುತ್ತಾನೆ. ರಾಜ ಹೋಗಿ ನೋಡುವಾಗ ಮೊದಲು ಹಾರುತ್ತಿದ್ದ ಹದ್ದಿಗಿಂತ ಎತ್ತರದಲ್ಲಿ ಈ ಹದ್ದು ಹಾರುತ್ತಿತ್ತಂತೆ. ಆಗ ರಾಜ ರಾಜ ರೈತನಿಗೆ ಕೇಳುತ್ತಾನೆ, ದೊಡ್ಡ ದೊಡ್ಡ ವಿದ್ವಾಂಸರಿಂದ ಹದ್ದು ಹಾರುವಂತೆ ಮಾಡಲಿಕ್ಕಾಗಲಿಲ್ಲ, ಅಂಥದ್ದು ನೀನೇನು ಮಾಡಿದೆ ಎಂದು. ಆಗ ರೈತ, ನಾನೇನು ಮಾಡಲಿಲ್ಲ, ಆ ಹದ್ದು ಹೋಗಿ ಕೂತಿರುತ್ತಿತ್ತಲ್ಲ ಆ ಕೊಂಬೆ, ಅದನ್ನು ಕತ್ತರಿಸಿದೆ ಎಂದು. ಹದ್ದಿಗೆ ಅದೊಂದು ಕಂಫರ್ಟ್ ಝೋನ್ ಆಗಿತ್ತು, ಸುಲಭವಾಗಿ ಊಟ ಸಿಗ್ತಿತ್ತು, ಅದಕ್ಕೇನು ಕೆಲಸ ಇರಲಿಲ್ಲ, ಆ ಕೊಂಬೆಯಲ್ಲಿ ಹೋಗಿ ಕೂತಿರ್ತಿತ್ತು, ನಾನು ಅದನ್ನು ಕತ್ತರಿಸಿದೆ, ಆಗ ಹದ್ದಿಗೆ ಹಾರುವುದು ಅನಿವಾರ್ಯವಾಯಿತು ಎಂದು. ರಾಜ ರೈತನಿಗೆ ಬಹುಮಾನ ಕೊಟ್ಟು ಸನ್ಮಾನಿಸಿದ. ನಮ್ಮ ಜೀವನದಲ್ಲೂ ಹೀಗೆ, ಈ ಕಂಫರ್ಟ್ ಝೋನಿಂದ ಯಾವಾಗ ಹೊರಬರುತ್ತೇವೆಯೋ ಆಗ ಮಾತ್ರ ಜೀವನದಲ್ಲಿ ಎತ್ತರಕ್ಕೆ ಬೆಳೆಯುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.